ನಮಸ್ಕಾರ ಎಲ್ಲರಿಗೂ, Milana's Terrace Gardenಗೆ ಸ್ವಾಗತ. ಇವಾಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬಿಸಿಲು ಸ್ಟಾರ್ಟ್ ಆಗಿದೆ. ಸೊ ಈ ಮಳೆ ಹೋದ ತಕ್ಷಣ ನಾವು ಇಮಿಡಿಯೇಟ್ ಗಾರ್ಡನಲ್ಲಿ ಸ್ವಲ್ಪ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಮಳೆ ಇದ್ದ ಟೈಮಲ್ಲಿ ಯಾವುದೇ ಫರ್ಟಿಲೈಸರ್ ಕೂಡ ನಾವು ಜಾಸ್ತಿ ಕೊಡೋಕ್ಕಾಗಲ್ಲ, ಏನು ಕೊಟ್ಟರು ಕೂಡ ಅದು ವೇಸ್ಟ್. ಹಾಗೆಯೇ ಮಳೆ ಜಾಸ್ತಿ ಆಗಿರೋ ಕಾರಣ ಎಲೆಗಳೆಲ್ಲ ಹಳದಿ ಆಗೋದು, ಹಣ್ಣಾಗೋದು ಬೇಗ ಸ್ಟಾರ್ಟ್ ಆಗುತ್ತೆ. ನಾವು ಮಳೆ ಹೋದ ತಕ್ಷಣ ಈ ಎಲ್ಲ ಹಣ್ಣಾಗಿರುವಂಥ ಅಥವಾ ಒಣಗಿರುವಂಥ ಎಲೆಗಳಿದ್ದರೆ ಅದನ್ನೆಲ್ಲ ನೀಟಾಗಿ ತೆಗೆದು ಗಿಡಗಳನ್ನು ಕ್ಲೀನ್ ಮಾಡಬೇಕಾಗುತ್ತೆ. ಯಾವುದೇ ಥರದ ಒಣ ಎಲೆಗಳನ್ನು ನಾವು ಗಿಡದಲ್ಲಿ ಬಿಡಬಾರ್ದು, ಯಾಕಂದರೆ ಇದರಿಂದ ಗಿಡಗಳ ಗ್ರೋತ್ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ನೋಡೋಕ್ಕೂ ಕೂಡ ಎಲ್ಲ ಒಣ ಎಲೆಗಳೆಲ್ಲ ಇದ್ದರೆ ಗಿಡ ನೋಡೋಕ್ಕೂ ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ನಾವು ಗಾರ್ಡನ್ ಮಾಡೋದಕ್ಕಿಂತ ಜಾಸ್ತಿ ಅದನ್ನು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಒಂದೇ ಗಿಡದಲ್ಲಿ ಎಷ್ಟೊಂದು ಎಲೆಗಳು ಹಣ್ಣಾಗಿ ಒಣಗಿ ಹೋಗಿದೆ ನೋಡಿ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು ನಾವು. ಕ್ಲೀನ್ ಮಾಡಿದಂಥ ವೇಸ್ಟನ್ನೆಲ್ಲ ನಾವು ಒಂದು ಚೀಲದಲ್ಲೋ ಅಥವಾ ಏನಾದ್ರಲ್ಲೋ ಶೇಖರಣೆ ಮಾಡಿಕೊಂಡು ಅದನ್ನು ನಾವು ಕಾಂಪೋಸ್ಟ್ ಮಾಡೋಕ್ಕೆ ಯೂಸ್ ಮಾಡ್ಬೋದು. ನೋಡಿ, ಇದು ಲಾಂಗ್ ಬೀನ್ಸಿನ ಬಳ್ಳಿ, ಇದು ಕೂಡ ಹಾಗೆಯೇ ಕಂಪ್ಲೀಟಾಗಿ ಇವಾಗ ಒಣಗಿ ಹೋಗಿದೆ. ಇದರಿಂದ ನಾನೆಲ್ಲ ಒಣಗಿರುವಂಥ ಬೀಜನೆಲ್ಲ ಶೇಖರಣೆ ಮಾಡಿಟ್ಕೊಳ್ತೀನಿ. ನೆಕ್ಸ್ಟ್ ಈ ಬೀಜದಿಂದ ನೆಕ್ಸ್ಟ್ ಹೊಸ ಗಿಡಗಳನ್ನು ಮಾಡ್ಕೊಳ್ಬೋದು. ಹಾಗೆಯೇ ಈ ಒಣಗಿರುವಂಥ ಗಿಡವನ್ನು ನಾನು ಕಂಪ್ಲೀಟಾಗಿ ತೆಗಿತೀನಿ ಇವಾಗ. ಸೊ ಅದರಿಂದ ಬೇರೆ ಗಿಡಗಳಿಗೂ ಕೂಡ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಸಿಗುತ್ತೆ. ಹಾಗೆಯೇ ನಾವು ಹಾಕಿದಂಥ ಫರ್ಟಿಲೈಸರ್ ಕೂಡ ವೇಸ್ಟ್ ಆಗೋದಿಲ್ಲ, ಸಂಪೂರ್ಣ ಚೆನ್ನಾಗಿರುವಂಥ ಗಿಡಗಳಿಗೆ ಅದು ಸಪ್ಲೈ ಆಗುತ್ತೆ. ಆದ ಕಾರಣ ಈ ಥರದ ವೇಸ್ಟ್ ಎಲೆಗಳನ್ನಾಗಲಿ ವೇಸ್ಟ್ ಗಿಡಗಳನ್ನಾಗಲಿ ನಾವು ಯಾವುದೇ ಕಾರಣಕ್ಕೂ ಪಾಟಲ್ಲಿ ಬಿಡಬಾರ್ದು. ಅದನ್ನೆಲ್ಲ ಕಂಪ್ಲೀಟ್ ನಾವು ಕ್ಲೀನ್ ಮಾಡಿ ತೆಗಿಬೇಕು. ಸೊ ಇದರಿಂದ ನೋಡೋಕ್ಕೂ ಕೂಡ ಚೆನ್ನಾಗಿ ನಮ್ಮ ಗಾರ್ಡನು ಚೆನ್ನಾಗಿ ಕಾಣಿಸುತ್ತೆ. ಈ ಥರದ ಒಣಗಿರೋ ಎಲೆಗಳು, ಕರಗಿರೋ ಅಂಥ ಎಲೆಗಳೆಲ್ಲ ನಿಮಗೆ ಮಳೆಗಾಲದ ಟೈಮಲ್ಲಿ ಜಾಸ್ತಿ ಕೆಲಸ ಇರುತ್ತೆ. ಯಾಕೆಂದರೆ ಬೇಸಿಗೆಗಾಲದಲ್ಲಿ ಅಷ್ಟು ಗಿಡಗಳು ಇದು ಕೊಳೆಯೋದು ಕಡಿಮೆ, ಮಳೆಗಾಲದಲ್ಲಿ ತುಂಬ ಜಾಸ್ತಿ. ಆದ ಕಾರಣ ನಾವು ಆವಾಗವಾಗ ಗಿಡಗಳನ್ನು ವೀಕ್ಲಿ ಒನ್ಸ್ ಆದರೂ ಈ ಥರ ಕ್ಲೀನ್ ಮಾಡ್ತಾ ಇರಬೇಕಾಗುತ್ತೆ. ನೋಡಿ, ಇದನ್ನೆಲ್ಲ ನಾನು ಯಾವುದೇ ಗಿಡದ ವೇಸ್ಟನ್ನು ನಾನು ಬಿಸಾಡೋದಿಲ್ಲ, ಎಲ್ಲ ಎತ್ತಿಡ್ಕೊಂಡು ಅದನ್ನು ಕಾಂಪೋಸ್ಟ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ನೋಡಿ, ಇಷ್ಟು ಬೀಜ ಸಿಕ್ಕಿದೆ. ಈ ಬೀಜನ ಚೆನ್ನಾಗಿ ಒಣಗಿಸ್ಬಿಟ್ಟು ಮತ್ತೆ ನಾನು ಬೀಜ ಉದುರಿಸ್ಬಿಟ್ಟು ನೆಕ್ಸ್ಟ್ ಹೊಸ ಗಿಡಗಳನ್ನು ಮಾಡ್ಕೊಳ್ತೀನಿ. ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಹೀಗೇನೆ ನಾವು ಪ್ರತಿಯೊಂದು ಪಾಟನ್ನು ಕೂಡ ನಾವು ಚೆಕ್ ಮಾಡಬೇಕಾಗುತ್ತೆ. ಯಾವುದೇ ಕೆಲಸ ಮಾಡೋದಿದ್ರೆ ನಾವು ಎಲ್ಲ ಕಂಪ್ಲೀಟಾಗಿ ಒಂದು ಗಾರ್ಡನಲ್ಲಿ ಮಾಡಬೇಕಾಗುತ್ತೆ. ಅಂದರೆ ಇವತ್ತು ಸ್ವಲ್ಪ ಮಾಡೋದು, ನಾಳೆ ಸ್ವಲ್ಪ ಮಾಡೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಲೆಗಳನ್ನು ಕ್ಲೀನ್ ಮಾಡೋದಾದರೆ ಒಂದು ದಿವಸದಲ್ಲಿ ಎಲ್ಲ ಎಲೆಗಳನ್ನು ಕ್ಲೀನ್ ಮಾಡಿ. ನೆಕ್ಸ್ಟ್ ಫರ್ಟಿಲೈಸರ್ ಕೊಡೋದಿದ್ರು ಕೂಡ ಹಾಗೇನೆ ಎಲ್ಲ ಗಿಡಗಳಿಗೆ ಈಕ್ವಲ್ ಅಮೌಂಟಲ್ಲಿ ಎಲ್ಲ ಗಿಡಗಳಿಗೆ ನೀವು ಒಂದೇ ಸಮನಾಗಿ ಕೊಡಬೇಕಾಗುತ್ತೆ.
ಸ್ವಲ್ಪ ಅರ್ಧ ಇವತ್ತು ಕೊಟ್ಬಿಟ್ಟು ಒಂದು ಎರಡು ಮೂರು ದಿವಸ ಕಳೆದ್ಮೇಲೆ ನೆಕ್ಸ್ಟ್ ಹಾಫ್ ಕೊಡೋದು, ಆ ಥರದ ಕೆಲಸ ಮಾಡೋಕ್ಕೋಗ್ಬೇಡಿ. ಹಾಗೆಯೇ ಬುಡದಲ್ಲಿರುವಂಥ ಈ ಥರದ ಕಳೆಗಳನ್ನೆಲ್ಲ ಗಿಡಗಳು ಜಾಸ್ತಿ ಮಳೆಗಾಲದಲ್ಲಿ ಹುಟ್ಕೊಂಡಿರುತ್ತೆ, ಅದನ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಬೇಕಾಗುತ್ತೆ ಆವಾಗವಾಗ. ಸೊ ಇದರಿಂದ ನಾವು ಹಾಕುವ ಫರ್ಟಿಲೈಸರ್ ಇಂಥ ವೇಸ್ಟ್ ಗಿಡಗಳಿಗೆ ಹೋಗೋದನ್ನು ತಡೆಯುತ್ತೆ. ಹಾಗೆಯೇ ನೀವೇನಾದರೂ ಬೀಜಗಳನ್ನು ಹಾಕಿದರೆ, ಹೂವಿನ ಗಿಡಗಳ ಬೀಜಗಳನ್ನೇನಾದರೂ ಈ ಥರ ಪಾಟಲ್ಲೇ ಹಾಕಿದರೆ ಅದನ್ನು ನೀವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಹೀಗೆ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ ಮೇಲೆ ಪಾಟಲ್ಲಿರುವಂಥ ಮಣ್ಣನ್ನು ನಾವು ಒಂದು ಸಲ ಸಡಿಲ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಇದು ಮಳೆ ಬಂದ ಕಾರಣ ತುಂಬ ಹಾರ್ಡಾಗಿರುತ್ತೆ, ಮಳೆ ನೀರು ಬಿದ್ದು ಬಿದ್ದು. ಸೊ ಇದನ್ನು ನಾವು ಸ್ವಲ್ಪ ಲೂಸ್ ಮಾಡಿಕೊಟ್ರೆ ಗಿಡಗಳು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾವು ಹಾಕಿರುವಂಥ ಫರ್ಟಿಲೈಸರ್ ಚೆನ್ನಾಗಿ ಸ್ವಲ್ಪ ಹೊತ್ತು ಮಣ್ಣಲ್ಲಿ ನಿಲ್ಲುತ್ತೆ. ನೋಡಿ, ಮಣ್ಣು ಎಷ್ಟೊಂದು ಗಟ್ಟಿಯಾಗಿದೆ ಅಂತ, ಮೇಲಿನ ಪದರದಲ್ಲಿ ಪಾಚಿ ಕೂಡ ನಿಂತ್ಕೊಂಡಿದೆ. ಸೊ ಆದ ಕಾರಣ ನಾವು ಈ ಥರ ಮಣ್ಣನ್ನೆಲ್ಲ ಸಡಿಲ ಮಾಡಿ ಕೊಡಲೇಬೇಕು, ಇಲ್ಲ ಅಂದರೆ ಫಂಗಸ್ ಆಗುವಂಥ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಆಲ್ರೆಡಿ ಮಣ್ಣೆಲ್ಲ ನೋಡಿ ಇನ್ನೂ ಕೂಡ ವೆಟ್ ವೆಟ್ ಆಗಿದೆ. ಆದ ಕಾರಣ ನೀರು ಕೂಡ ಸರಿಯಾಗಿ ಡ್ರೈನ್ ಆಗೋದಿಲ್ಲ. ಆದ ಕಾರಣ ನಾವು ಈ ಥರ ಮಾಡಬೇಕಾಗುತ್ತೆ. ಎಲ್ಲ ಪಾಟಲ್ಲೂ ಕೂಡ ನೋಡಿ ಮಳೆ ನೀರು ನಿಂತ್ಬಿಟ್ಟು ಪಾಚಿ ಬೆಳ್ಕೊಂಡಿದೆ. ಈ ಕೆಲಸನ ನಾವು ಮಳೆ ಇಲ್ಲ ಅಂದರೂ ಕೂಡ ಎವ್ರಿ ಫಿಫ್ಟೀನ್ ಡೇಸಿಗೆ ಒಂದು ಸಾರಿ ಮಾಡಬೇಕಾಗುತ್ತೆ. ಇದರಿಂದ ಮಣ್ಣು ಕೂಡ ಸಡಿಲ ಆಗುತ್ತೆ, ಹಾಗೆಯೇ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವೇನೇ ಕೆಲಸ ಆದರೂ ನಾನು ಹೇಳಿದಾಗೆ ಒಂದು ದಿವಸ ಒಂದು ಕೆಲಸ ಮಾಡೋಕ್ಕೆ ಅಂತ ಇಟ್ಕೊಳ್ಳಿ. ಇವಾಗ ಇವತ್ತು ಮಣ್ಣು ಸಡಿಲ ಮಾಡೋದಾದರೆ ನೆಕ್ಸ್ಟ್ ಏನಾದರೂ ಫರ್ಟಿಲೈಸರ್ ಕೊಡೋದು, ಹಾಗೆಯೇ ಕ್ಲೀನಿಂಗ್ ಮಾಡೋದು ಒಂದು ದಿವಸ, ಈ ಥರ ಒಂದೊಂದು ದಿವಸ ಒಂದೊಂದು ಕೆಲಸ ಇಟ್ಕೊಳ್ಳಿ. ಆವಾಗ ನಿಮಗೂ ಈಸಿ ಆಗುತ್ತೆ, ಹಾಗೆಯೇ ಗಾರ್ಡನ್ ಕೂಡ ತುಂಬ ಚೆನ್ನಾಗಿ ನೀವು ಮೇಂಟೈನ್ ಮಾಡ್ಬೋದು. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಅರ್ಧಂಬರ್ಧ ಮಾಡೋದ್ರಿಂದ ನಿಮಗೂ ಕೆಲಸನೂ ತುಂಬ ಡಿಫಿಕಲ್ಟ್ ಅನಿಸುತ್ತೆ, ಹಾಗೆಯೇ ಟೈಮ್ ಕೂಡ ತುಂಬ ವೇಸ್ಟ್ ಆಗುತ್ತೆ. ನಾನು ಶೇರ್ ಮಾಡಿದಂಥ ಕೆಲವೊಂದು ಟಿಪ್ಸ್ ನಿಮಗೂ ಕೂಡ ಗಾರ್ಡನಲ್ಲಿ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ಗಾರ್ಡನ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.